Happiest Health ಬೆಂಗಳೂರಿನ ಸೇಂಟ್ ಜಾನ್ಸ್ ಆಡಿಟೋರಿಯಂನಲ್ಲಿ ತನ್ನ ಪ್ರಮುಖ Get Set Grow ಮಕ್ಕಳ ಸ್ವಾಸ್ಥ್ಯ ಸಮಿಟ್ ಮೂರನೇ ಆವೃತ್ತಿಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಪೋಷಕರು, ಮಕ್ಕಳು ಮತ್ತು ಪ್ರಮುಖ ತಜ್ಞರನ್ನ ತೊಡಗಿಸಿಕೊಳ್ಳುವ ಕಲಿಕೆ, ಸೃಜನಶೀಲ ಪರಿಶೋಧನೆ ಮತ್ತು ಪುರಾವೆ ಆಧಾರಿತ ಆರೋಗ್ಯ ಸಂಭಾಷಣೆಗಳ ಮೂಲಕ ಯಶಸ್ವಿಯಾಗಿ ನಡೆಸಲಾಯಿತು. ಈ ವರ್ಷದ ಸಮ್ಮಿಟ್ನಲ್ಲಿ ಭಾರತದ ಸ್ವಾಸ್ಥ್ಯ ಕಾಳಜಿಗಳಲ್ಲಿ ಒಂದಾದ ಬಾಲ್ಯದ ಸ್ಥೂಲಕಾಯತೆಯ ಹೆಚ್ಚಳದ ಮೇಲೆ ಬೆಳಕು ಚೆಲ್ಲಲಾಯಿತು. ಇತ್ತೀಚಿನ ರಾಷ್ಟ್ರೀಯ ಸಮೀಕ್ಷೆಗಳು ಮತ್ತು ಯುನಿಸೆಫ್ ಸಂಶೋಧನೆಗಳು ಕಳೆದ ಐದು ವರ್ಷಗಳಲ್ಲಿ ಮಕ್ಕಳಲ್ಲಿ ಅಧಿಕ ತೂಕ ಮತ್ತು ಸ್ಥೂಲಕಾಯತೆಯು ಸ್ಥಿರವಾಗಿ ಹೆಚ್ಚಾಗಿದೆ ಅಂತ ಸೂಚಿಸುತ್ತದೆ. ಇದು ದೇಶದ ಮೇಲೆ ಹೆಚ್ಚಾಗುತ್ತಿರುವ ಆರೋಗ್ಯ ಹೊರೆಯ ಬಗ್ಗೆ ನೀತಿ ನಿರೂಪಕರು ಮತ್ತು ಆರೋಗ್ಯ ನಿರ್ವಾಹಕರಲ್ಲಿ ಎಚ್ಚರಿಕೆಯನ್ನ ಹೆಚ್ಚಿಸಿದೆ. ಈ ಹಿನ್ನೆಲೆಯಲ್ಲಿ ಮಕ್ಕಳು ಮತ್ತು ಸ್ಥೂಲಕಾಯತೆ ಬೆಳೆಯುತ್ತಿರುವ ಕಾಳಜಿ ಮತ್ತು ಅದನ್ನು ನಿಭಾಯಿಸುವ ಮಾರ್ಗಗಳು ಎಂಬ ವಿಷಯದ ಕುರಿತು ನಿರ್ಣಾಯಕ ಚರ್ಚೆಯನ್ನು ಆಯೋಜಿಸಲಾಗಿತ್ತು. ಈ ಚರ್ಚೆಯನ್ನ Happiest Health ನ ಹಿರಿಯ ಸಂಪಾದಕಿ ಸುನೀತಾ ರಾವ್ ನಿರ್ವಹಿಸಿದ್ರು. ಆಸ್ಟರ್ ಆರ್ವಿ ಆಸ್ಪತ್ರೆಯ ಹಿರಿಯ ಸಲಹೆಗಾರ ಸರ್ಜನ್ ಡಾಕ್ಟರ್ ಶಿವರಾಮ್ ಎಚ್ವಿ ಮತ್ತು ಮದರ್ಹುಡ್ ಆಸ್ಪತ್ರೆಗಳ ಹಿರಿಯ ಸಲಹೆಗಾರ ಪೀಡಿಯಾಟ್ರಿಕ್ ಇಂಟೆನ್ಸಿವಿಸ್ಟ್ ಮತ್ತು ನಿಯೋನಾಲಜಿಸ್ಟ್ ಡಾಕ್ಟರ್ ರಾಜೀವ್ ಅಗರ್ವಾಲ್ ಅವರಿಂದ ವಿಶ್ಲೇಷಣೆ ನಡೆಯಿತು. ಮಾರ್ಗ ಮೈಂಡ್ ಕೇರ್ನ ಮನೋವೈದ್ಯಶಾಸ್ತ್ರಜ್ಞರಾದ ವೈದ್ಯಕೀಯ ನಿರ್ದೇಶಕ ಮತ್ತು ಹಿರಿಯ ಸಲಹೆಗಾರ ಡಾಕ್ಟರ್ ಗಿರೀಶ್ ಚಂದ್ರ ಅವರು ಹದಿಹರೆಯದ ಮಾನಸಿಕ ಆರೋಗ್ಯದ ಕುರಿತು ಮೀಸಲಾದ ಅಧಿವೇಶನವನ್ನು ನಡೆಸುವ ಮೂಲಕ ಸಮಿಟ್ ತನ್ನ ಗಮನವನ್ನ ವಿಸ್ತರಿಸಿತು. ದೈಹಿಕ ಆರೋಗ್ಯದ ಜೊತೆಗೆ ಭಾವನಾತ್ಮಕ ಯೋಗಕ್ಷೇಮದ ಮಹತ್ವವನ್ನು ಒತ್ತಿ ಹೇಳಿತು.
See, for the children, parents are the role model. They will do exactly what their parents are saying. So if we tell our children, don't eat junk food, we have to stop eating it too. It is never going to happen just by the child. It is not a punishment for the kid. We have to understand that how our kids grow is how we have brought them up. It has to be a joint approach. It has to be a family approach, because unless and until we do it as a joint family, it will not happen. So first thing is that if we want our children to stop having junk food, then we have to stop having junk food at home. We have to remove the junk food, okay? Second thing is that why do people eat junk food? Because it's very easy to get and very easy, it's a readily available food. So then we have to replace that junk food with readily available home food. We can have nuts, we can have, you know, fried nuts, we can have, uh, makhanas, we can have even fruit salads. You know, a simple thing like getting up in the morning, preparing a bowl of fruit salad and keeping it on the table, easily accessible throughout the day, is what the kids want. Because whenever they're hungry, they don't want to wait. They want to get food readily available. So if there is food on the table and it is as simple as fruit salad with a little bit of lemon and all, children will enjoy it. It's just how we develop the taste in the kids.
Summit ಐದರಿಂದ ಹದಿನಾಲ್ಕು ವರ್ಷ ವಯಸ್ಸಿನ ಮಕ್ಕಳಲ್ಲಿ ಕುತೂಹಲ ಮತ್ತು ಸೃಜನಶೀಲತೆಯನ್ನು ಹುಟ್ಟುಹಾಕಲು ವಿನ್ಯಾಸಗೊಳಿಸಲಾದ ಪ್ರಾಯೋಗಿಕ ಅನುಭವಗಳನ್ನು ನೀಡಿತು. ಇವುಗಳಲ್ಲಿ ಅಪರ್ಣಾ ಆತ್ರೇಯ ಅವರ ಸಂವಾದಾತ್ಮಕ ಕತೆ ಹೇಳುವ ಅಧಿವೇಶನ ಮತ್ತು ರೋಲಿ ಜೈನ್ ಅವರ ಮೊಸಾಯಿಕ್ ಕಲಾ ಕಾರ್ಯಾಗಾರ ಜೊತೆಗೆ ಟ್ರೆಸರ್ ಹಂಟ್ ಮತ್ತು ಮಿನಿಟ್ ಟು ವಿನ್ it ಸವಾಲುಗಳಂತಹ ಹೆಚ್ಚಿನ ಶಕ್ತಿಯ ಚಟುವಟಿಕೆಗಳು ಕುಟುಂಬಗಳಿಗೆ ರೋಮಾಂಚಕ ಮತ್ತು ಸಂತೋಷದಾಯಕ ವಾತಾವರಣವನ್ನು ಸೃಷ್ಟಿ ಮಾಡ್ತವೆ.
ನಾನು ಡಾಕ್ಟರ್ ಎಚ್ ವಿ ಶಿವರಾಮ್ ಅಂತ ಹೇಳಿಬಿಟ್ಟು, ನಾನು basically surgeon, interested in weight management, obesity and bariatric and metabolic surgery ಅಂತ ಹೇಳಿಬಿಟ್ಟು ನಾನು ಆಸ್ಟರ್ ಹಾಸ್ಪಿಟಲಲ್ಲಿ ಸೀನಿಯರ್ ಸರ್ಜನ್ ಆಗಿದ್ದೀನಿ. ಇವತ್ತು Happiest Health ನವರು ಈ ಕಾನ್ಫರೆನ್ಸನ್ನು ಆರ್ಗನೈಸ್ ಮಾಡಿದ್ದಾರೆ ಅಬೌಟ್ ಚೈಲ್ಡ್ಹುಡ್ ಒಬಿಸಿಟಿ. ಅಂದರೆ ಮಕ್ಕಳಲ್ಲಿ ಬರುವಂತಹ ಈ ಬೊಜ್ಜುತನ, ಇದು ಮೊದಲು ಬೇರೆ ಬೇರೆ ದೇಶದಲ್ಲಿ ನೋಡ್ತಾ ಇದ್ವಿ. ಆದರೆ ಈಗ ನಮ್ಮ ದೇಶದಲ್ಲಿ ತುಂಬ ಜಾಸ್ತಿಯಾಗಿ ಕಾಣಿಸ್ಕೊಳ್ತಾ ಇದೆ. ಇದು ಯಾಕೆ ಬರ್ತಾ ಇದೆ, ಅದನ್ನ ಹೇಗೆ ನಾವು ತಡೆಗಟ್ಟಬಹುದು, ಇದ್ರ ಬಗ್ಗೆ ನಾನು ಈ ಸಾರಿ ಬಹಳವಾಗಿ ವಿಶ್ಲೇಷಣೆ ಮಾಡಿದ್ದೀವಿ. ಇಲ್ಲಿ ನೀವು ಸುಮಾರು ನೈಂಟೀಸ್ ಹಿಂದೆ ನೋಡಿದ್ರೆ ಹೆಚ್ಚಿನ ಪೇರೆಂಟ್ಸು ಮತ್ತು ಅವ್ರ ಗ್ರ್ಯಾಂಡ್ ಪೇರೆಂಟ್ಸ್ ಅವರೆಲ್ಲ ತುಂಬ ಹೆಲ್ದಿ ಆಗಿರ್ತಾ ಇದ್ರು. ಆವಾಗ ನಾವೆಲ್ಲ ಹ್ಯಾಪಿ ಇಂಡಿಯನ್ ಥಾಲಿ ಅಂತ ಹೇಳ್ತೀವಿ. ಆ ತಟ್ಟೆ ಊಟ ಮಾಡಿಬಿಟ್ಟು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಖುಷಿಯಾಗಿ ಆರ ಆರ ಊಟ ಮಾಡ್ತಾ ಇದ್ರು. ಈಗ ಏನಾಗ್ಬಿಟ್ಟಿದೆ, ಥಾಲಿ ಹೋಗ್ಬಿಟ್ಟು ಎಲ್ಲ ಜಂಕ್ ಫುಡ್ ಬಂದ್ಬಿಟ್ಟಿದೆ, ಸ್ಕ್ರೀನ್ ಟೈಮ್ ಜಾಸ್ತಿ ಆಗಿದೆ. ಒಟ್ಟಿಗೆ ಪೇರೆಂಟ್ಸು, ಮಕ್ಕಳು, ಗ್ರ್ಯಾಂಡ್ ಪೇರೆಂಟ್ಸು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ಕಡಿಮೆ ಆಗ್ಬಿಟ್ಟಿದೆ. ಆ ಟಿ ವಿ ಮುಂದೆ ಕುಂತ್ಕೊಂಡ್ಬಿಟ್ಟು ಏನೋ ಜಂಕ್ ಫುಡ್ ತಿಂದು ತಿಂದು ಅವರಿಗೆ ಆ ಸ್ಯಾಟಿಸ್ಫ್ಯಾಕ್ಷನ್, ಎಷ್ಟು ತಿಂದಿದೀವಿ ಅಂತ ಗೊತ್ತಾಗಲ್ಲ, ಓವರ್ ಈಟಿಂಗ್ ಆಗ್ತಾ ಇದೆ. ಅದೇ ರೀತಿ ಆ ಓವರ್ ಈಟಿಂಗ್ ಆಗಿರೋದನ್ನ ಅರಗಿಸಿಕೊಳ್ಳೋದಕ್ಕೆ ಅವರಿಗೆ ಸಾಕಷ್ಟು ಎಕ್ಸರ್ಸೈಸ್ ಕೂಡ ಇಲ್ಲ. ನಾವು ಸ್ಕೂಲಲ್ಲಿ ನೋಡ್ತೀವಿ ಈಗ ಗ್ರೌಂಡ್, ಪ್ಲೇ ಗ್ರೌಂಡ್ಸ್, ಮೊದಲೆಲ್ಲ ಕ್ರಿಕೆಟ್ ಆಡೋರು ಎಲ್ಲ ಆಡೋರು ರಸ್ತೆಗಳಲ್ಲಿ, ಈಗ ಅದೆಲ್ಲ ಕಡಿಮೆ ಆಗ್ಬಿಟ್ಟಿದೆ. ಫಿಸಿಕಲ್ ಆಕ್ಟಿವಿಟಿ ಕಡಿಮೆ, ಆದರೆ ಬಾಯಿ ಒಳಗೆ ಹೋಗುವಂತಹದ್ದು ಕ್ಯಾಲರೀಸ್ ಜಾಸ್ತಿ ಆಗ್ಬಿಟ್ಟಿದೆ. ಎಲ್ಲ ಜಂಕ್ ಫುಡ್ ಅಲ್ಲಿರೋದು ಹೆಲ್ದಿ ಆಗಿರುವಂಥದ್ದು ಏನಿಲ್ಲ, ಅದರಲ್ಲಿರೋದು ಸುಲಭವಾಗಿ ಸಿಗುತ್ತೆ, ಕಡಿಮೆ ರೇಟಿಗೆ ಸಿಗುತ್ತೆ, ಪ್ರೋಟೀನ್ಸ್ ಇಲ್ಲ ಅಥವಾ ಹೆಲ್ದಿ ಆಗಿರೋದಿಲ್ಲ. ಹೀಗಾಗಿ ಎಲ್ಲ ಕಡೆನೂ ನಾವೀಗ ಚೈಲ್ಡ್ಹುಡ್ ಒಬಿಸಿಟಿ ಅದನ್ನ ನೋಡ್ತೀವಿ. ಆಮೇಲೆ ಪೇರೆಂಟ್ಸ್ಗೆ ಈಗ ಒಬ್ರು ಒಂದು ಮಗು ಅಥವಾ ಇಬ್ರು ಮಕ್ಕಳು, ಅವರಿಗೆ ಚೆನ್ನಾಗಿ ತಿನ್ಸೋದು, ಇನ್ನು ತಿನ್ನು, ಚಬ್ಬಿ ಚಿಲ್ಡ್ರನ್ are healthy ಅಂತ ಒಂದು ಕಾನ್ಸೆಪ್ಟ್ ಇದೆ ನಮ್ಮ ಆ, ದೇಶದಲ್ಲಿ. ಅದು ಆಕ್ಚುಲಿ ತಪ್ಪು. ಮಕ್ಕಳು ಹಸಿವು ಕ- ಇಟ್ಕೊಂಡು ಇರಕ್ಕಾಗಲ್ಲ. ನಾವು ಅವರಿಗೆ ಫೋರ್ಸ್ ಮಾಡಿ ತಿನ್ನುವಂತ ಅವಶ್ಯಕತೆ ಖಂಡಿತವಾಗಿಯೂ ಇಲ್ಲ. ಅವರು ಎಷ್ಟು ಬೇಕೋ ಅಷ್ಟನ್ನ ತಿಂತಾರೆ. ಇದನ್ನ ಬೇರೆ ದೇಶದಲ್ಲಿ ತಿಳ್ಕೊತಾರೆ. ಮಕ್ಕಳನ್ನೇ ಮೂರು ತಿಂಗಳು ಆರು ತಿಂಗಳು ಆದ್ಮೇಲೆ ಅವರಿಗೆ ಎಷ್ಟು ಬೇಕೋ ಅಷ್ಟು ಫುಡ್ ಅನ್ನ ತಿನ್ಕೋತಾರೆ. ನಾವು ಸುಮ್ಮನೆ ಅವರಿಗೆ ತಿನ್ಸೋದ್ರಿಂದ ಅವರಿಗೆ ಒಬೆಸಿಟಿ ಬರುತ್ತೆ. ಸ್ಪೆಷಲಿ these chocolates ಕೊಡೋದು, ಬಿಸ್ಕೆಟ್ಸ್ ಕೊಡೋದು, ಸ್ವೀಟ್ಸ್ ಕೊಡೋದು, ಇವೆಲ್ಲ ಒಂದು ಟೂ ಇಯರ್ಸ್ ತ್ರೀ ಇಯರ್ಸ್ ವರೆಗೆ ಕೊಡಲೇಬಾರ್ದು.
ಅವ್ರಿಗೆ ಬೇಕಾದ ಹೆಲ್ದಿ ಫುಡ್, ಈಗ ನಟ್ಸ್, ಆಲ್ಮಂಡ್ಸ್ ಕೊಡ್ಬೋದು, ವಾಲ್ನಟ್ ಕೊಡ್ಬೋದು, ಫ್ರೂಟ್ಸ್ ಕೊಡ್ಬೋದು.
We were using
ಅಂಥದ್ದನ್ನೇ ಕೊಟ್ಟು ತರಕಾರಿಗಳನ್ನು, ಸ್ಯಾಲೆಡ್ಸ್ ಇವೆಲ್ಲ ಕೊಟ್ಟು ಕಲಿಸಿದ್ರೆ ಅವ್ರ ಜೀವನದಲ್ಲೂ ಮುಂದೆ ಅದನ್ನೇ ಅವ್ರು ತಿಂತಾರೆ. ಆ ಥರ ಒಂದು ವಾತಾವರಣವನ್ನು ನಾವು ಮನೆಯಲ್ಲಿ, ಸ್ಕೂಲಲ್ಲಿ ಮತ್ತು ನೈಬರ್ಹುಡ್ಡಲ್ಲಿ ಕೂಡ ಇದನ್ನು ನಾವು ಬೆಳೆಸ್ಬೇಕಾಗತ್ತೆ. ನಾನು ಅದೇ ಹೇಳ್ತಾ ಇದ್ದೆ, ಜಪಾನ್ನಲ್ಲಿ ನೋಡಿದರೆ ಅಲ್ಲಿ ಒಬಿಸಿಟಿ ನೂರಾರು ವರ್ಷಗಳಿಂದ ಎಷ್ಟಿತ್ತು ಅಷ್ಟೇ ಜಾಸ್ತಿ ಆಗಿಲ್ಲ ಅಲ್ಲಿ. America is the first country which has become highest obese, next is China, ಆಮೇಲೆ ಇಂಡಿಯಾ. ಯಾಕೆ ನಮ್ಮ ಹಿಂದಿನ ಟ್ರೆಡಿಷನಲ್ ಫುಡ್ ಏನಿತ್ತು ಅದು ಒಬಿಸಿಟಿಯನ್ನು ತರಿಸ್ತಾ ಇರಲಿಲ್ಲ. ಆದರೆ ಈಗಿನ ಫುಡ್ ಏನಿದೆ ಅದು ತುಂಬ ಜಾಸ್ತಿಯಾಗಿ ಬೊಜ್ಜುತನವನ್ನು ಬರಿಸ್ತಾ ಇದೆ. ಇದಕ್ಕೆ ಎಲ್ಲ ಲೆವೆಲಲ್ಲೂ ಇಂಟರ್ವೆನ್ಷನ್ ಬೇಕು. ಸರ್ಕಾರ ಒಂದು ದೊಡ್ಡ ಮೂವ್ಮೆಂಟ್ ಮಾಡಬೇಕು ಇದ್ರ ಬಗ್ಗೆ. ಆ ಬೊಜ್ಜುತನವನ್ನ ಕರಗಿಸೋದಕ್ಕೆ ಮತ್ತೆ ಬೊಜ್ಜುತನ ಬರದೇ ಇರೋಂಗೆ ನೋಡ್ಕೊಳ್ಳೋದಕ್ಕೋಸ್ಕರ ಸ್ಕೂಲ್ ಹೆಲ್ತ್ ಅಥಾರಿಟೀಸ್ ಜಾಸ್ತಿ ಆಕ್ಟಿವ್ ಆಗಿರಬೇಕು. ಆಮೇಲೆ ಹೆಲ್ತ್ ಅಥಾರಿಟೀಸ್ ಕೂಡ ಇದಕ್ಕೆ ಅವೇರ್ನೆಸ್ ತರಬೇಕು. ಮತ್ತು ಮನೆಯಲ್ಲಿ ಮಕ್ಕಳು ಮಕ್ಕಳು ಜಾಸ್ತಿ ಟೈಮ್ ತಳ ತಗೊಳ್ಳೋದು ಮನೆಯಲ್ಲಿರ್ತಾರೆ. ಆ ಮನೆಯ ವಾತಾವರಣ, ಪೇರೆಂಟ್ಸು ಕೂಡ ಹೆಲ್ದಿಯಾಗಿ ಡೈಲಿ ಕರೆಕ್ಟಾಗಿ ಫುಡ್ ತಗೊಳ್ಳೋದು, ಡೈಲಿ ಒನ್ ಅವರ್ ಎಕ್ಸರ್ಸೈಸ್ ಮಾಡಿದರೆ ಅದು ಮಕ್ಕಳಿಗೂ ಬಂದ್ಬಿಡುತ್ತೆ. ಈ ಥರ multi level intervention is now required. ಇಲ್ಲ ಅಂದರೆ ಇದೊಂದು ಇದೊಂದು ದೊಡ್ಡ ಸಾಂಕ್ರಾಮಿಕ ಕಾಯಿಲೆ ಥರ, ಎಪಿಡೆಮಿಕ್ ಅಂತ ಹೇಳ್ತೀವಿ. ಈ ಒಬಿಸಿಟಿ ಅನ್ನೋದು ನಮ್ಮನ್ನೇ ಕಬಳಿಸುತ್ತೆ. ಒಬಿಸಿಟಿ ಬಂದ ಮೇಲೆ ಅದ್ರ ಜೊತೆಗೆ ಬೇರೆ ಬೇರೆ ಕಾಯಿಲೆಗಳು ಬರ್ತವೆ. Diabetes, hyper tension, sleep problems, ಹೆಣ್ಮಕ್ಳಲ್ಲಿ menstrual cycles problem ಆಗೋದು, ಇನ್ಫರ್ಟಿಲಿಟಿ, ಹೀಗೆ obesity is a mother of all diseases ಅಂತ ಹೇಳ್ತೀವಿ. ಅದನ್ನ ನಾವು ಒಂದು ಕಂಟ್ರೋಲ್ ಮಾಡಿದರೆ ಬೇರೆ ಎಲ್ಲದನ್ನು ಕಂಟ್ರೋಲ್ ಮಾಡ್ಬೋದು. ಅದ್ರ ಬಗ್ಗೆ ಎಲ್ಲರೂ ಕೂಡ ಜಾಸ್ತಿ ಫಸ್ಟು ತಿಳುವಳಿಕೆ ಮಾಡ್ಕೋಬೇಕು, ಆಮೇಲೆ ಪ್ರಿವೆನ್ಷನ್ ಅನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ತಾ ಇದ್ದೀನಿ.